ನೋಡಿ ಅಕ್ಕ, ಏಳು ದೊಡ್ಡ ಸೊಂಪು ಇನ್ನು ಏಟ್ ಮ್ಯಾಕ್ ಬರುತ್ತೆ ಗೊತ್ತೇ? ಅಲ್ಲ, ಗಿರ್ಜಿಂಬಿಗೆ ನೀರಿಗೆ ಬರನೇ ಇರಬಾರ್ದು, ಹಂಗೆ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದಾನೆ. ಸೊಂಪು ನೋಡಲ್ಲಿ ಏಳು ದೊಡ್ಡದು. ಅದಕ್ಕೇನೆ ನೀನು ಹೇಳ್ಬೇಕು. ಹ್ಞೂ, ಇಲ್ಲಿ ಮಾಡಬೇಡಪ್ಪ, ನಾವಿಲ್ಲಿ ಗೋಡೆ ಇಕ್ತೀವಿ, ಇಲ್ಲಿ ಮಾಡಬೇಡ ಅಂತ ಹೇಳು, ಕಿತ್ತಾಕ್ಸು. ಹ್ಞೂ, ಇಲ್ಲಿಗಿದ್ರೆ ಅಷ್ಟೇನೆ. ಅಲ್ಲ, ಹತ್ತಡಿ ಜಾಗ ಬಿಡೋದಲ್ಲ, ಹದಿನೈದು ಅಡಿ ಬಿಡಬೇಕು, ಹದಿನೈದು ಅಡಿ ನನಗೆ ಗ್ಯಾಪ್ ಇರಬೇಕು ಅಂತ ಹೇಳಿ ಏಳು. ಹ್ಞೂ, ಏಳು ದೊಡ್ಡದಾಗೈತಲ್ಲೇ ನೋಡಮ್ಮ. ಇಡು ದೊಡ್ಡದಾಗಿದ್ರೆ ಏನು ಒಳ್ಳೆ ಬಾವಿ ಇದ್ದಂಗೆ ಐತೆ, ಸುಮ್ಮನೆ ಬಾವಿನೇ ತೋಡಿಸ್ಬಿಡು ಅಂತ ಹೇಳ್ತೀನಿ. ಹ್ಞೂ, ಅಲ್ಲ, ಬಾವಿ ಇದ್ದಂಗೆ ಐತಿ, ಇಂಥದ್ದು ತಂದು ಇಲ್ಲಿ ಇಂಥದ್ದು ಮಾಡ್ತಾ ಇದ್ದಾನೆ. ಹ್ಞೂ, ಇಂಥದ್ದು ಮಾಡಬಾರ್ದು ಅವನು, ಇಂಥದ್ದು ಯಾತಕ್ಕೆ ಮಾಡ್ತಾನೆ? ಹಾಂ, ಇಂಥ ಮಾಡಿದ್ರೆ ಯಾರನ್ನ ಏನಂದರು ನನ್ನ ಅಂತ ಹೇಳಿ ಸ್ವಲ್ಪನಾದ್ರೂ ಯೋಚನೆ ಮಾಡಬೇಕಾ? ಹಾಂ, ನೋಡಪ್ಪ. ಹ್ಞೂ, ಏನು ಹಂಗೇನೆ ಇವಾಗ ಏನು ದುಡ್ಡು ಇದ್ದಾವೆ ಅಂತೇಳಿ ಮಾಡ್ತಾ ಇದ್ದಾನೆ. ಸುಮ್ಮನೆ ಇಟ್ಟು ದೊಡ್ಡದು ಏನು ಬೇಕು ಹಂಗೇನೆ. ಬಾ, ಎಷ್ಟು ದೊಡ್ಡದಾಗೈತೆ ನೋಡಿ ಬರ್ಮಮ್ಮ. ಹಂಗೇನೆ. ಏ ನೋಡು, ನೋಡಕ್ಕೆ ಇಟ್ಕೊಂಡು ಸಾಲ್ದಂಗೆ ಇಟ್ಟು ದೊಡ್ಡದಾಗ ಮಾಡಿ ಕುಕ್ಕರ್ಸ್ಕೊಳೋನೇ ನಿನ್ನ ತಮ್ಮ. ಒಂದು ಈಟನ ನಾವು ಏನೋ ಯೋಚನೆನೇ ಮಾಡಂಗಿಲ್ಲ. ಹ್ಞೂ, ನಾಳೆ ಹೊತ್ನಾಗ ನಮ್ಮ ಅಣ್ಣರಿಗೆ ಏನಾರ ತೊಂದರೆ ಆಗುತ್ತೆ ಇಲ್ಲೇ ಅಂತೇಳಿ ಯೋಚನೆ ಮಾಡಂಗಿಲ್ಲ. ಮಗ್ಲಾಗೆ ಅವ್ರ ಜಾಗ ಐತಲ್ಲ ಅಂತ ಹೇಳಿ. ಹ್ಞೂ, ನೀವು ಇದನ್ನು ತೆಗಿಸ್ರಿ, ತೆಗಿಸ್ಲಿಲ್ಲ ಅಂದರೆ ಆಗಲ್ಲ.
ಏಯ್ ನಿಲ್ಸಲ್ಲ, ನಿಲ್ಸ, ನೀನು ಮಾಡಬೇಡ. ನೀನು ಹಿಡ್ದು ದೊಡ್ಡ ಸಂಪು ಯಾ ನನ್ನ ಮಗ ಮಾಡು ಅಂದ್ರು ಸುಮ್ಮನೆ ಒಂದು ಬಾವಿನ ಕಟ್ಬಿಡಲ್ಲ, ಒಂದು ಬಾವಿ ತೋಡ್ರಿ. ಹ್ಞೂ, ನಾಳೆ ಹೊತ್ನಾಗ ಮಗ್ಳಾಗೆ ಮನೆ ಕಟ್ತಾರು, ಏನಾಗಬೇಕು? ನಾವು ಕಟ್ಬೇಕು ಅಂತ ಇದೀವಿ ಇನ್ನಾನ. ಹ್ಞೂ, ನಾವು ಎಲ್ಲಿ ಕಟ್ಟಾನ, ನಮಗೆ ಆಗ ಬರಲ್ಲ. ಇದು ನೀವು ಮಾಡ್ಕೊಡ್ದು ನೀವು.
ಓ ಏಣ ನಿಮ್ದೊಳ್ಳೆ ಸಮಸ್ಯೆ ಆತಲ್ಲ. ಅಲ್ಲ, ನೀವೇನು ಬರೀ ಬಂದು ತಡಿಯೋದೇ ಆಗುತ್ತೆ. ಹ್ಞೂ, ನಮ್ಮನ್ನು ಕೇಳ್ಬೇಡ್ರಪ್ಪ. ನೀವೇನು ಕೇಳೋದಿದ್ರು ಓನರ್ನ ಕೇಳ್ಕೇಳ್ರಿ. ಈ ಬಿಲ್ಡಿಂಗ್ ಓನರ್ ಯಾರು ಇದ್ದಾರೆ ಅವ್ರನ್ನ ಕೇಳ್ಕೇಳ್ರಿ. ನಮಗೆ ಕೇಳೋವಂಥದ್ದೇನಿಲ್ಲ. ನಮ್ಮದೇನು ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ ಅಷ್ಟೇ. ಹ್ಞೂ, ಅವ್ರ ಕೆಲಸ ಕೂಲಿ ನಮಗೇನು ಕೂಲಿ ಸಿಗ್ಬೇಕು ಅದು ಸಿಗುತ್ತೆ. ನಮ್ಮ ಪಾಡಿಗೆ ನಾವು ನಮ್ಮ ಕೆಲಸ ಮಾಡ್ತಾಯಿದ್ದೀವಿ. ನೀವೇನೇ ಕೇಳೋದಿದ್ರು ಅವ್ರನ್ನೂ ಕೇಳ್ಕೇಳ್ರಿ.
ನಿಲ್ಸು ಅಂತ ಹೇಳ್ತಿರೋದು ನೀನು ನಿಲ್ಲಿಸ್ಬೇಕಷ್ಟೇನೆ. ಹ್ಞೂ, ಇಷ್ಟು ದೊಡ್ಡ ಬಾಡಿಗೆ ಹೆಂಗೆ ಅಂತ? ಹಾಂ, ಇಷ್ಟು ದೊಡ್ಡ ಮಾಡಿಬಿಟ್ಟು ಇವತ್ತು ಯಾರನ್ನ ಏನು ಮಾಡ್ಬೇಕು ಅಂತ ಇದ್ದಾನೆ ಇವನು. ಯಾರು ಹೆಂಗನ ಹಾಳಾಗೋಗ್ಲಿ, ನಾನು ಚೆನ್ನಾಗಿರ್ಬೇಕು ಅಂತ ಇದ್ದಾನೆ.
ಇಪ್ಪ ಯಾಕಲ್ಲ ಅದೇನು ಕುಕ್ಕೊಂಡು ಮಾತಾಡ್ಕೊಂಡು ಬಗೆಹರ್ಕಂಡು ನಮ್ಮ ಬಗೆಹರ್ಕೊಳ್ರಿ ಮಾರಾಯ. ಹ್ಞೂ, ಅವ್ರ ಜಾಗದಕ್ಕೆ ಏನೋ ಹೋಗೈತೇನೋ, ಅವ್ರೇನು ಬಂದು ಕಟ್ಬೇಡ ನಿಲ್ಸಲ್ಲ ಸಂಪ, ನೀನು ಕಟ್ಬೇಡ ಕಟ್ಬೇಡ ಅಂತ ಹೇಳ್ತಾ ಇದ್ದಾರೆ. ಅಲ್ಲ, ನೀನು ಕೇಳ್ಕೆ ಅವ್ರನ್ನ ಏನು ಮಾತಾಡ್ಬೇಕು ಅದನ್ನ ಮಾತಾಡ್ಕೊಂಡು ಹೇಳಪ್ಪ. ನಮ್ಗೆ ಇಲ್ಲಿ ಕೆಲಸ ಮಾಡತಕ್ಕ ಬಂದು ಆಗ್ಲಲ್ಲ ನಿಲ್ಸ್ರಿ ನಿಲ್ಸ್ರಿ ಅಂದ್ರೆ ನಮ್ಗೆ ಹಂಗೇನೆ ನೀ ಏನು ಮಾಡೋಣಪ್ಪ ಮಂಗಾಗುತ್ತೆ. ಹ್ಞೂ, ನಾವು ಕೆಲಸ ಮಾಡೋದು ಬಿಟ್ಟು ಅವ್ರು ಹೇಳೋದೇ ಕೇಳೋಣ, ನೀವು ಹೇಳೋದೇ ಕೇಳೋಣ ಮಂಗಾಗುತ್ತೆ. ನೀವೇ ಅದು ಅದೇನು ಬಗೆಹರ್ಕ ಮತ್ತೆ ಕಲ್ಕೊಳ್ರಿ. ಸೊ ನಿನ್ನ ತಲೆ ಕೆಡಿಸಿ ಬಿಡ್ತೀಪ, ನಿನ್ನ ಪಾಡಿಗೆ ನೀನು ಮಾಡ್ತಾಯಿರು ಅಷ್ಟೇನೆ, ಸರಿನಾ? ನಿನ್ನ ಪಾಡಿಗೆ ನಿನ್ನ ಕೆಲಸ ಸ್ಟಾರ್ಟ್ ಮಾಡು, ನೀನು ಮಾಡು ನಿನ್ನ ಕೆಲಸ. ನೀನು ಯಾರು ಏನು ಕೇಳಿದ್ರು ತಲೆ ಕೆಡಿಸ್ಬೇಡ, ಮಾಡೋದು ಕಲಿ.
ಸುಮ್ ಬಾವಿನೇ ತೋಡ್ಸು, ಜೆ ಸಿ ಬಿ ತಂದು ಬಾವಿನೇ ಮಾಡಿಸು.
ನಮ್ಮ ಜಾಗದಾಗ ನಾನು ಬಾವಿನಾನ ಮಾಡ್ತೀನಿ, ಏನಾನ ಮಾಡ್ತೀನಿ. ಹ್ಞೂ, ಕೆರೆನಾನ ಮಾಡ್ಬೋದು, ಬಾವಿನಾನ ಮಾಡ್ಬೋದು, ಏನಾನ ಮಾಡ್ತೀನಿ. ನನ್ನ ಜಾಗದಾಗ ನಾನು ಏನಾನ ಮಾಡ್ತೀನಿ, ಯಾರೇನು ನನ್ನೇನೇನು ಕೇಳೋಂಗಿಲ್ಲ. ಇನ್ನೊಂದು ವರ್ಷ ಇಕ್ಕೊಮ್ಮೆ ಯಾಕೆ ತಲೆ ಕೆಡಿಸ್ಬೇಡ, ನೀನು ಕಟ್ತಾ ಇರು, ಸುಮ್ಮನೆ ಹೇಳ್ತೀನಿ. ಹ್ಞೂ, ಬೇಸ್ ಮಟ್ಟದ ಎತ್ತರಕ್ಕಿನ್ನ ಎಷ್ಟಾಗುತ್ತೆ ಅಷ್ಟು ಮಾಡ್ತಾಯಿರು. ಇನ್ನೊಂದಿಟ್ಟು ಒಳಕ್ಕೆ ಇದು ಪ್ಲಾಸ್ಟಿಂಗ್ ಸರಿಯಾಗಿ ಮಾಡು, ಎಲ್ಲ ಲೀಕೇಜ್ ಹಾಕ್ಕೊಡ್ದು. ಹೊರಗಳದೆಲ್ಲ ಪ್ಲಾಸ್ಟಿಕ್ ಮುಗಿಸಿ ಬಿಡು, ಮ್ಯಾಗ್ಳದೆಲ್ಲ ಮ್ಯಾಗ ತಗೊಂಬಂದು ಬೇಸ್ಮಟ್ಟ ಎಷ್ಟಾಗುತ್ತೋ ಅಷ್ಟೇ ಐತೆ ತಗೊಬಿಡು. ಹ್ಞೂ ನೀರು ಇರ್ಬೇಕು ಅದಕ್ಕೆ, ನೀರು ದೊಡ್ಡದಾಗೆ ಮಾಡಿಬಿಡು. ಏ ಮಸ್ತಾಗುತ್ತೆ ಬಿಡು, ದೊಡ್ಡದಾಗೆ ಐತೆ. ನೀನು ಇನ್ನೂ ಬೇಸ್ಮಟ್ಟ ಇನ್ನೂ ಇಷ್ಟು ಇನ್ನೂ ಇಷ್ಟು ಬರುತ್ತೆ, ಇನ್ನೂ ಇಷ್ಟು ಬಂದರೆ ಎರಡು ರೋಟ್ ಆಗುತ್ತೆ. ಹ್ಞೂ ಇನ್ನೂ ಇಷ್ಟು ಬರುತ್ತೆ, ಇವಾಗ ಎಷ್ಟು ಕಟ್ಟಿದ್ದೀವಿ ಅಷ್ಟು ಇನ್ನೂ ಮ್ಯಾಕ ಒಂದಿಷ್ಟು ಬರುತ್ತೆ. ಏ ಬಿಡು ಹಂಗಾರೆ ಮಸ್ತ್ ಆಯ್ತು ಬಿಡು.
ಲೇ, ನಾವು ನಾಳೆಗೆ ಮನೆ ಕಟ್ತೀವಿ ಇಲ್ಲಿ. ಹ್ಞೂ, ನಮ್ಮ ಗಾಡಿಗೆಲ್ಲ ಇದಾಗುತ್ತೆ. ನೀನು ಇಲ್ಲಿ ಸೊಂಪು ಮಾಡಬೇಡ. ಅದ್ರಾಗ ಈಡು ದೊಡ್ಡ ಸೊಂಪು ಮಾಡ್ತಾ ಇದೆಯಲ್ಲೋ, ಒಂದಿಟ್ಟು ಸಣ್ಣ ಮಾಡ್ಕೊಂಬಕ್ಕಾಗಲ್ವಿ? ಏನೇನು ನೀರೇನೇನು ಕುಕ್ಕೊಂಡು ಕುಡಿತಾ ನಮ್ಮಂಗೆ? ಏನು ಸುಮ್ಮನೆ ಈಡು ದೊಡ್ಡದು ಮಾಡಿ ಕುಕ್ಕರ್ಸ್ಕೊಳವ್ನು. ಯಾರು ಹೆಂಗನ ಹಾಳಾಗಿ ಹೋಗ್ಲೇಳು. ಹ್ಞೂ, ಅಣ್ಣಯ್ಯ ಹಾಳಾಗಿ ಹೋಗ್ಲೇಳು, ತಮ್ಮ ಚೆನ್ನಾಗಿರ್ಲಿ, ತಮ್ಮ ನನ್ನೇ ಹೋಗ್ಲಲಿ, ಅಣ್ಣಯ್ಯ ಉದ್ಧಾರ ಆಗಬಾರ್ದು ಎಂಬ ಥರ ಮಾತಾಡ್ತಾ ಇದ್ದಾನೆ.
ಅದೇ ಮತ್ತೆ ಯೋಚನೆ ಮಾಡ್ಬೇಕು ಸ್ವಲ್ಪ.
ನಾಳೆ ಕೇಳೀನಿ, ಇಟ್ಕೆ ಬರ್ತವೆ. ನಾಳೆ ಕಟ್ಬಿಟ್ರೆ ಆಯ್ತು. ಇಟ್ಕೆ ಹೇಳಿದೀನಿ, ಮೆಟೀರಿಯಲ್ಸ್ ಎಲ್ಲ ಇನ್ನೇನು ನಾನೇ ತರಿಸ್ಕೊಡ್ತೀನಿ. ಚದ್ರದ ಲೆಕ್ಕ ಕೊಟ್ಟಿರೋದು. ಆಮೇಲೆ ಚದ್ರದ ಲೆಕ್ಕ ಹೆಂಗೆ ಏನು ಆಯ್ತಾ ಅಂತೇಳಿ ಎಲ್ಲ ಮಾತಾಡಿದ್ದೀವಿ ಆಲೇನೆ. ಎಷ್ಟಾಗುತ್ತೆ ಅಷ್ಟು ಕೊಡೋದು. ಹ್ಞೂ ಎಲ್ಲ ಮೂವತ್ತೆರಡು ಮೂವತ್ತ್ಮೂರು ಅಂತಾರೆ ಒಂದು ಚದ್ರಕ್ಕೆ ಕಟ್ಟೋಕ್ಕೆ. ಅದು ಏನೇನಪ್ಪ ಅಣ್ಣಗೆ ಗೊತ್ತು, ನನಗೆ ಸರಿಯಾಗಿ ಗೊತ್ತಿಲ್ಲ. ಕೇಳು ಅಣ್ಣ ಅಂತ ಕೇಳಿ ತಿಳ್ಕ. ನಾನು ಅದಕ್ಕೇನೆ ನಾನೇ ಇರ್ತೀನಲ್ಲ, ನಾನೆಲ್ಲ ತಗೊಂಬಂದು ಕೊಡೋಣ ಮೆಟೀರಿಯಲ್ಸ್ ಎಲ್ಲ ಅಂತ. ಹ್ಞೂ ಅದಕ್ಕೆ ಕಟ್ಟಕ್ಕೆ ಮಾತ್ರ ಒಂದು ಒಪ್ಪಾಸಿದ್ನಿ. ನಮ್ಮ ಇವನು ನಮ್ಮ ಟ್ಯಾಗರು ಒಂದೇ ಸತಿ ನಿನ್ನ ಮೆಟೀರಿಯಲ್ಸ್ ಎಲ್ಲ ಕೊಡ್ಬೇಕಾಯ್ತು, ಅದು ಸುಮ್ಮನೆ ನಿನ್ನ ಟೆನ್ಷನ್ ಇರ್ತಿರ್ಲಿಲ್ಲ ಅಂತ ಅವನು. ನಾನು ಸೊಂಪಾಗಲಿ ಸೊಂಪಾದ್ಮೇಲೆ ತಿರ್ಗಿ ಬೇಸ್ಮಟ್ಟ ಆದ್ಮೇಲೆ ಹಂಗೆ ಕೊಡೋಣ ಅಂತ ಇದ್ನಪ್ಪ. ನಮ್ಮ ಟಾಗರು ಒಪ್ಪಲಿಲ್ಲ ಯಾಕನ. ಹ್ಞೂ ನಮ್ಮ ಟಾಗ್ರೆ ಹಂಗೆ ಹೇಳುತ್ತೆ ಹಂಗೆ ನಾನು. ಭಾರಿ ಒಳ್ಳೇದು ನಿನ್ನ ತಿಪ್ಪಣ್ಣ ಏನೊಂದಿದ್ದಾನೆ ಮಿಂತಿ ಸುಮ್ಮನೆ ಕೊಡೋದು ಕಲಿ, ಕೊಟ್ಟು ನೀನು ಬುದ್ಧಿವಂತನಾಗದ್ ಕಲಿ. ಕೊಡಲಿಲ್ವ ಸುಮ್ಮನೆ ನೀನು ಸಮಸ್ಯೆಗಳು ನೋಡಿ ಮುಂದೆ ನೀನೇ ಸಮಸ್ಯೆಗಳು ಎದುರಿಸ್ಬೇಕಾಗುತ್ತೆ. ಅದಕ್ಕೇ ಸುಮ್ಮನೆ ಕೊಟ್ಟು ನಿನ್ನ ಪಾಡಿಗೆ ನೀನು ಕೈ ತೊಳ್ಕೊಂಬತ್ ಕಲಿ, ಆರಾಮಾಗಿರ್ಬೋದು, ಯಾವುದು ಟೆನ್ಷನ್ ಇರಲ್ಲ. ನೀನು ದುಡ್ಕೊಂಬದಲ್ಲಿ ದುಡ್ಕೊಬೋದು.
ಅಲ್ಲೋಡು ಹಂಗೆ ಯಾಕೆ ಅಮ್ಮಂಗಾಗೈತಿ ಅಲ್ಲೋಡು. ಅಲ್ಲ ಹೇಳ್ತಾ ಇದೀವಿ ನಾವು, ಅವ್ನ ಪಾಡಿ ಅವ್ನು ಮಾತಾಡ್ತಾ ಇದ್ದಾನಲ್ಲ ಮರೆ.
ನಾನು ಪಂಚಾಯತಿಯವ್ರನ್ನ ಕರ್ಕೊಬತ್ತೀನಿ. ಹ್ಞೂ, ಪಂಚಾಯತಿಯವ್ರನ್ನ ಕರ್ಕೊಂಬಂದು ಮಾತಾಡ್ತೀನಿ. ಹ್ಞೂ, ನಾನು ಬಿಡಲ್ಲ. ಅಲ್ಲ, ಇಲ್ಲಿಗೆ ಹೆಂಗೆ ಇದು ಮಾಡ್ತೀಯಲ್ಲ, ಹಿಂಗೆ ಬಾವಿ ಅಂತದ್ದು ನೀನು ಇಲ್ಲಿ ತೋಡಿರಿ ಹೆಂಗೆ ಸರಿಯಾಗುತ್ತೆ ಅಂತ, ಬಾವಿ ಅಂತದ್ದು ಹಿಂಗೆ ಮಾಡಿರಿ ಹಿಂಗೆ ಇಲ್ಲಿ ಅಂತ ಹೇಳಿ ನೀನೆಲ್ಲಾರ ಮಾಡ್ಕೆ ನಾವು ಕೇಳ್ಕೊಂತಿರ್ಲಿಲ್ಲ. ನಾವು ಇಲ್ಲಿಗೆ ಬಾಡಿಕ್ತೀವಿ. ಹ್ಞೂ, ಅದಕ್ಕಾಗಿನ.
ಅಡುಗೆ ಮಾಡ್ತಾಯಿದ್ದಾಳೆ ಗಿರ್ಜಿಂಬೆ. ಜಲ್ದಿ ಊಟಕ್ಕೆ ಬರೀರಿ ಅಂಟಿ. ತಿಂಡಿ ಚೆನ್ನಾಗಿತ್ತೇನು? ಏ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ಹ್ಞೂ ಚೆನ್ನಾಗಿ ಮಾಡ್ತೈತಪ್ಪ ಗಿರ್ಜಿಂಬೆ, ಚೆನ್ನಾಗಿ ಮಾಡುತ್ತೆ. ಹ್ಞೂ ಆವಾಗ ನಾನು ಇದೇ ಊರಾಗೆ ಇದ್ನಲ್ಲ, ನಾನು ಅವಾಗ ನೋಡ್ತಿದ್ದೆ. ಹ್ಞೂ ಚೆನ್ನಾಗಿ ಮಾಡುತ್ತಪ್ಪ, ಭಾಳ ಚೆನ್ನಾಗಿ ಮಾಡುತ್ತೆ. ಏನು ಒಂದು ಲೋ ಕಾಪಿ ಲೋಟ ತೊಳಿತಿರ್ಲಿಲ್ಲ, ಇವತ್ತು ಎಂಥ ಚೆನ್ನಾಗಿ ಅಡುಗೆ ಮಾಡುತ್ತೆ, ಭಾಳ ಚೆನ್ನಾಗಿರುತ್ತಪ್ಪ. ಯಾರು ಏನು ಹೇಳಿ ನೀನು ಏನು ತಲೆ ಕೆಡಿಸ್ಕೊಬೇಡ. ನನ್ನ ಶಿಸ್ತು ನಂದು ಏನೈತೆ ನಾನು ಪಂಚಾಯ್ತಿಯಾಗ ಅಳತೆ ಮಾಡಿಸೀನಿ, ನನ್ನ ಪಾಡಿಗೆ ನಾನು ಮಾಡೀನಿ. ನೀನೇನು ತಲೆ ಕೆಡಿಸ್ಕೊಬೇಡ. ನೀನು ನಿಂದು ಏನೈತೆ ನಿನ್ನ ಕೆಲಸ ನೀನು ಶುರು ಮಾಡ್ತಾಯಿರು, ಯಾರು ಹೇಳಿದ್ರು ನಿಲ್ಲಿಸ್ಬೇಡ, ಸರಿನಾ? ನಾವಿನ್ನು ಒಳಕ್ಕೆ ಹಾಕ್ಕೊಂಡಿರೋದು, ಕಾಂಪೌಂಡಿಂದ ಒಳಕ್ಕೆ ಐತೆ, ಕಾಂಪೌಂಡಿಂದ ಒಳಕ್ಕೆ ಐತೆ ಅಂದಮೇಲೆ ಯಾರು ನೀನು ಕೇಳೋ ಅಂಥ ಅವಶ್ಯಕತೆ ಇಲ್ಲ. ನೀನು ಸುಮ್ಮನೆ ಮಾಡ್ತಾಯಿರು. ಹ್ಞೂ ಯಾರ ತಾಗ ಏನು ಮಾತಾಡಿ ಏನಾಗಬೇಕಾಗಿಲ್ಲ. ನಮಗೆ ಸುಮ್ಮನೆ ಟೆನ್ಷನ್ ತಗೊಂಡು ಗುದ್ದಾಡಿ ಸುಮ್ಮನೆ ಇಲ್ಲದೆಲ್ಲ ಟೆನ್ಷನ್. ನಾವು ಯಾರು ಟೆನ್ಷನ್ ತಗೊಂಬಲ್ಲ, ನಿನ್ನ ಕೆಲಸ ನೀನು ಮಾಡ್ತಾಯಿರು.
ನಿಲ್ಸಲೇ, ಕೆಲಸ ನಿಲ್ಸ. ನನ್ನ ಮಗ ನೋಡಿ ಹೆಂಗೆ ಹೇಳಿ ಹೋಗ್ತಾನೆ.
ನಾನು ನಿಲ್ಸಲ್ಲಪ್ಪ, ಅದೇನು ಮಾಡ್ತೀವಿ ಮಾಡು ಅಷ್ಟೇ. ಹ್ಞೂ ನಾನು ನಿಲ್ಸೋಕ್ಕಾಗಲ್ಲ ಕೆಲಸನ, ಯಾಕಂದರೆ ನನ್ನ ಕೆಲಸ ನಾವು ಮಾಡ್ಕೊಂಡು ಹೋಗ್ತೀವಿ. ಇವಾಗ ಓನರ್ ಹೇಳವ್ರೆ, ಮನೆ ಓನರ್, ನೀನು ಮಾಡು ಅಂತ, ಅಷ್ಟೇ ಮಾಡ್ತೀನಿ ನನ್ನ ಪಾಡಿಗೆ ನಾನು.
ಕಿತ್ತಾಕಿರ್ ಗೊತ್ತಾಗುತ್ತೆ.
ಒಂದು ಇಟ್ಕೆ ತೆಗಿ ನೋಡೋಣ ನೀನು. ಹ್ಞೂ ಕಿತ್ತಾಕಿರ್ ಗೊತ್ತಾಗುತ್ತೆ ಎಂಬುದಲ್ಲ ಯಾಕ? ಒಂದು ಇಟ್ಟಿಗೆ ತೆಗಿ, ಎಲ್ಲಿ ಮುಟ್ಟಿಸ್ಬೇಕಲ್ಲಿ ಮುಟ್ಟಿಸ್ತೀವಿ.
ಅದು ಕಿತ್ತಾಕದ್ ಬೇಡ, ಏನೋ ಬೇಡ, ಸುಮ್ಕಿರು. ಪಂಚಾಯತಿಯವ್ರನ್ನ ಕರ್ಕೊಂಬಂದು ಹೇಳಿರಾತು, ಹಿಂಗೆ ಇಲ್ಲಿ ಮಾಡ್ತಾರೆ ನೋಡ್ರಿ, ಇಷ್ಟು ದೊಡ್ಡದು ಮಾಡಿದ್ರೆ ಹೆಂಗೆ ಅಂತ ಹೇಳಿ ಹೇಳೋದು. ಹ್ಞೂ ನಾವು ಖಾಲಿ ಜಾಗ ಐತೆ ಅಂತೇಳಿ ಹೆಂಗೆ ಬೇಕು ಹಂಗೆ ಮಾಡಿದ್ರೆ ನಾವು ಕಟ್ತೀವಪ್ಪ, ನಾಳೆ ಹೊತ್ನಾಗ ನಾವು ಮಾಡ್ತೀವಪ್ಪ. ಖಾಲಿ ಜಾಗ ಐತೆ ಬಿಡು ಅಂತೇಳಿ ಇದು ಮಾಡಿದ್ರೆ ಖಾಲಿ ಜಾಗ ಮುಖ್ಯ ಅಲ್ಲ. ಹ್ಞೂ ನಾಳೆ ಹೊತ್ನಾಗ ನಾವು ಮನೆ ಕಟ್ತೀವಿ, ಏನು ಒಬ್ಬನೇ ದುಡ್ಡಿಕ್ಕೇನಿಲ್ಲ, ನಾವು ದುಡ್ಡಿಕ್ಕೇನಿಲ್ಲ, ನಾವು ಕಟ್ತೀವಿ. ಹ್ಞೂ ನಾವು ಮಾಡಬೇಕು ಅಂತ ಇದ್ದೀವಿ.
ಬಿಡು, ನಾನೆಲ್ಲ ಹೋಗಿ ಕರ್ಕೊಬತ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ್ರಿ, ಹೋಗ್ರಿ. ಹ್ಞೂ ಕರ್ಕೊಬಂದು ನಾನೆಲ್ಲ ನಾ ಯಾರ್ತ ಮಾತಾಡ್ಬೇಕಾ ಅರ್ಥ ಮಾತಾಡ್ತೀನಿ, ಅದೇನಾಗುತ್ತೆ ಆಗಲಿ, ನೀವು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ.
ಸರಿ ಆಯ್ತು ಹೇಳಿ, ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಅಲ್ಲ ಹೇಳಿದ್ದಷ್ಟೇ. ಹ್ಞೂ ನೋಡಪ್ಪ, ಒಂದೀಟ ನನ್ನ ಅವನಿಗೆ ಏನು ಇಲ್ಲ ನಮ್ಮ ಅಣ್ಣಯ್ಯ ಬಿಡು, ಅವರು ಚೆನ್ನಾಗಿರಲಿ ಅಂಬೋದು ಇಲ್ಲ. ಬೇರೆಯವ್ರಾಗಿದ್ರೆ ಬಿಡಪ್ಪ, ಬೇರೆಯವ್ರಾರ ಮಾಡ್ತಾರೆ ಕೇಣಿ ಸಣಿಗೆ ಅನ್ಬೋದಾಗಿತ್ತು. ತಮ್ಮನಾಗಿ ಹಿಂಗೆ ಇಂಥ ಕೇಣಿ ಮಾಡಿರಿ ಹೆಂಗೆ? ಹಾಂ, ಇಂಥ ಕೇಣಿ ಮಾಡಬಾರ್ದವು ಯಾರಿಗೆ ಆಗಲಿ.
ಇವರು ಒಂದಿಟ್ಟು ಕೆಣಿ ಮಾಡಲ್ಲ. ಹ್ಞೂ ಹ್ಞೂ.
ಅದೇ ಮತ್ತೆ ಕೇಣೆಗೆ ಸಾಯ್ತಾನ ಹಂಗೇನೆ. ಹ್ಞೂ ಬೋಲ್ ಕೇಣೇನು ರಸ್ ಕೇಣಿ ನನ್ನ ಮಗ ಇವ್ನು ಸಿದ್ಲಿಂಗೋ, ನಾನು ಚೆನ್ನಾಗಿರ್ಬೇಕು, ಯಾರು ಚೆನ್ನಾಗಿರ್ಬಾರ್ದು ಅಂಬ ತಕಲೋನು. ಹ್ಞೂ ನಾನು ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡ್ತಾನ ಅವನು. ಎಲ್ಲ ಬಿಡು ನಮ್ಮ ಅಣ್ಣ, ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಚೆನ್ನಾಗಿರ್ಲಿ ಅಂಬಲ್ಲ ಅವನು. ಅದಕ್ಕೆ ಮತ್ತೆ ಒಳ್ಳೆನಲ್ಲ ಅವನು. ಹ್ಞೂ ಒಳ್ಳೆನಲ್ಲ ನನ್ನ ಮಗ ಸಿದ್ಲಿಂಗ, ಬೋಲ್ ಕೇಣಿ, ಥೂ ರಸ್ ಕೇಣಿ.
ಬಿಡತ್ತ, ಹೆಂಗನ ಮಾಡ್ಕೊಂಡು ನಾಳಾಗ ಹೋಗ್ಲೇನು ಒಂದು ಸುದ್ದಿ ಯಾಕೆ? ಹ್ಞೂ ಏನಾದರೂ ಮಾಡ್ಕೊಂಡು ಹೆಂಗಾದ್ರೂ ಹಾಳಾಗಿ ಹೋಗ್ಲೇನು. ಹ್ಞೂ ಇವಾಗ ಸುಮ್ಮನೆ ಯಾಕೆ, ನಮ್ಮ ಕೆಲಸ ನಾವು ಮಾಡೋಣ.
ಅದೇ ಮತ್ತೆ ಇನ್ಯಾರನ್ನ ಕರ್ಕೊಂಬರ್ಬೇಕು, ಅವ್ರನ್ನ ಕರ್ಕೊಂಬಂದು ಅದೇನು ಮಾಡಪ್ಪ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತಿ? ಹ್ಞೂ ಅಲ್ಲ ಅವ್ನು ನೋಡೊಂದು ಈಟನ ತಲೆ ಕೆಡ್ಸ್ಕೊಂಬಂಗಿಲ್ಲ, ಯಾವ ಕೇಳಿರೋ ಒಂದು ಈಟನ ತಲೆಗೆ ಹಾಕ್ಕೊಂಬಂಗಿಲ್ಲ, ಏನಿಲ್ಲ. ಎಷ್ಟು ಇದನ್ನ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಹ್ಞೂ ಥೂ ಎಂತೆಂಥ ಜನ ಇರ್ತಾರಪ್ಪ. ಬಾವಿನ ತೆಗ್ಸಿದ್ರೆ ಚೆನ್ನಾಗಿರುತ್ತೆ ನೋಡ್ರಿ. ಹ್ಞೂ ಎರಡು ದೊಡ್ಡದು ತೆಗೆದ್ರೆ ನಾವು ಹೆಂಗೆ ಮಾಡಬೇಕು ಅಂತ. ಹ್ಞೂ ಇತ್ಲಾಗೆಲ್ಲ ಇದಾಗಲ್ವೇ, ಸುಮ್ಮ ಬಾವಿ ತೋರಿಸಿದ್ರೆ ಆಯಿತು. ಒಬ್ರಿಗೆ ಇದು ಮಾಡೋದ್ಕಿನ್ನ ಇಂಥದ್ದು ಕೇಣಿಸಾಣಿ ಮಾಡೋದ್ಕಿನ್ನ ಅಂಥದ್ದೇ ಮಾಡಿರಾತು ಸುಮ್ಮ ಜನಕ್ಕೆ ಕಾಣಂಗೆ. ಹ್ಞೂ ಅಲ್ಲ ಹೆಂಗೆ ಮಾಡ್ತಾ ಇದ್ದಾನೆ ನೋಡಿ, ಏಳು ದೊಡ್ಡದು ಇಂಥದ್ದು ಮಾಡಿರೆ ಹೆಂಗೆ, ಏನು ನಾಳೆ ಹೊತ್ತಿನ ನಾವು ಮಾಡಿರಿ ಏನು ತೊಂದರೆ ಆಗುತ್ತೆ ಅಂತ ನಾವು ಈಗಲೇ ನಮ್ಗೆ ಯೋಚನೆ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಒಪ್ಪನ್ನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.